ಪೆಟ್ಟಿಗೆನೇ ಹಾರಿಸ್ಬಿಟ್ರಂತೆ, ಪೆಟ್ಟಿಗೆ ತೊಗೊಂಡೋಗಿ ಅದರೊಳಗಿದ್ದ ಮತನೆಲ್ಲ ಸುಟ್ಟು ಬೇರೆ ಬದಲಿ ಮತ ಹಾಕಿದ್ರಂತೆ. ಈ ಯಂತ್ರಗಳ ಕಾರಣದಿಂದಲೇ ಬಿಜೆಪಿ ಅಧಿಕಾರಕ್ಕೆ ಬರ್ತಾ ಇದೆ ಅಂತ. ಜಾಗತಿಕ ಮಟ್ಟದಲ್ಲಿ ಭಾರತದ ಮರ್ಯಾದೆಯನ್ನು ಹೇಗೆ ಕಳಿಬೇಕು ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಈ ರೀತಿ ಜೋಕರ್ನಂತೆ ವರ್ತನೆ ಮಾಡುವುದು ಹಾಸ್ಯಾಸ್ಪದ ಅನ್ನಿಸ್ತದೆ. ನಮಸ್ಕಾರ, Ainkai Vision ಗೆ ಸ್ವಾಗತ. ನಾನು ರಮಾನಂದ ಐನಕೈ. ಇತ್ತೀಚೆಗೆ ಭಾರತೀಯ ರಾಜಕಾರಣದಲ್ಲಿ VoteChori ವಿವಾದ ಒಂದು ಆಂದೋಲನದ ಸ್ವರೂಪವನ್ನೇ ಪಡ್ಕೊಂಡ್ಬಿಟ್ಟಿದೆ. ಅದು ಬಹುಮುಖ್ಯವಾಗಿ ಕಾಂಗ್ರೆಸ್ ಪಕ್ಷದವರಿಂದ. ಕನ್ನಡದಲ್ಲಿ ಈ ವೋಟ್ ಚೋರಿಗೆ ಮತಗಳ್ಳತನ ಅಂತ ಹೇಳ್ತಾರೆ. ಈ ಮತವನ್ನು ಹೇಗೆ ಕಳ್ಳತನ ಮಾಡ್ತಾರಪ್ಪ ಅನ್ನೋದು ಜನಸಾಮಾನ್ಯರ ಕುತೂಹಲ. ಆದರೆ ಹಾಗೇನಿಲ್ಲ. ಯಾವುದೇ ಪಕ್ಷ ಅಥವಾ ವ್ಯಕ್ತಿ ತಾನು ಆರಿಸಿ ಬರಬೇಕು ಅನ್ನುವಂಥ ಉದ್ದೇಶದಿಂದ ಈ ಮತದಾನದಲ್ಲಿ ಮಾಡುವಂಥ ಅಕ್ರಮಗಳನ್ನೆಲ್ಲ ಮತಗಳ್ಳತನ ಅಂತ ಕರೀತಾರೆ. ಉದಾಹರಣೆಗೆ ಈಗ ತಮಗೆ ಬೇಡವಾದವರನ್ನು ವೋಟರ್ ಲಿಸ್ಟಿಂದ ತೆಗೆದುಹಾಕ್ಬಿಡೋದು, ಅಥವಾ ಒಬ್ಬನೇ ವ್ಯಕ್ತಿ ಒಂದಕ್ಕಿಂತ ಹೆಚ್ಚು ಮತ ಚಲಾಯಿಸೋದು, ಅಥವಾ ಒಬ್ಬ ವ್ಯಕ್ತಿ ಬೇರೆ ವ್ಯಕ್ತಿಯ ಹೆಸರಿನಲ್ಲಿ ಮತ ಚಲಾಯಿಸೋದು, ಅಥವಾ ಚುನಾವಣಾ ಮತಗಟ್ಟೆಗಳಲ್ಲಿ ತಪ್ಪು ಮಾರ್ಗದರ್ಶನ ಮಾಡಿಯೋ, ಬೆದರಿಕೆ ಹಾಕಿಯೋ, ಆಮಿಷ ತೋರಿಸಿಯೋ ತಮಗೆ ಮತ ಹಾಕಿಕೊಳ್ಳುವುದನ್ನು ಈ ರಾಜಕೀಯ ಪರಿಭಾಷೆಯಲ್ಲಿ ಮತಗಳ್ಳತನ ಅಂತ ಕರೀತಾರೆ. ಹಾಗೆ ನೋಡಿದರೆ, ಇಷ್ಟು ಸೂಕ್ಷ್ಮವಾಗಿ ಯೋಚನೆ ಮಾಡಿದರೆ ಈ ಬಿಟ್ಟಿ ಭಾಗ್ಯಗಳಿದೆಯಲ್ಲ, ಇವು ಕೂಡ ಮತಗಳ್ಳತನವನ್ನೇ ಬೆಂಬಲಿಸ್ತವೆ. ಈ ಎಲೆಕ್ಟ್ರಾನಿಕ್ ಮತಯಂತ್ರಗಳು ಬರೋಕ್ಕಿಂತ ಪೂರ್ವದಲ್ಲಿ ಮತಪೆಟ್ಟಿಗೆಗಳ ವ್ಯವಸ್ಥೆ ಇತ್ತು, ತಮಗೆಲ್ಲ ಗೊತ್ತಿದೆ. ಮತದಾರರು ಚುನಾವಣಾ ಬೂತ್ಗಳಿಗೆ ಹೋಗಿ ಮತಪತ್ರವನ್ನು ಪಡೆದು ತಮಗೆ ಬೇಕಾದ ಅಭ್ಯರ್ಥಿಯ ಎದುರಿಗೆ ಒಂದು ಮುದ್ರೆಯನ್ನು ಒತ್ತಿ ಅದನ್ನು ಮಡಚಿ ಆ ಮತಪೆಟ್ಟಿಗೆಯಲ್ಲಿ ಹಾಕಬೇಕಾಗಿತ್ತು. ಈ ರೀತಿಯ ಚುನಾವಣೆಗಳಿದ್ದಾಗ ಯಾವುದಾದ್ರೂ ದೇಶ ಮಟ್ಟದ ಚುನಾವಣೆಗಳು ನಡೆದರೆ ರಣರೋಚಕ ಸುದ್ದಿಗಳೆಲ್ಲ ಬರ್ತಿದ್ವು. ಪೆಟ್ಟಿಗೆನೇ ಹಾರಿಸ್ಬಿಟ್ರಂತೆ, ಪೆಟ್ಟಿಗೆ ತೊಗೊಂಡೋಗಿ ಅದರೊಳಗಿದ್ದ ಮತನೆಲ್ಲ ಸುಟ್ಟು ಬೇರೆ ಬದಲಿ ಮತ ಹಾಕಿದ್ರಂತೆ, ಅಥವಾ ಗುಂಡಾಗಳೆಲ್ಲ ಬಂದೂಕುಗಳನ್ನು ಹಿಡ್ಕೊಂಡೋಗಿ ಬೂತ್ನಲ್ಲಿ ನಿಂತು ಅವ್ರ ಎದುರು ಹಿಡಿದು ಇಂಥವರಿಗೆ ಓಟ್ ಹಾಕಿ ಅಂತ ಮಾಡಿಸಿದ್ರಂತೆ, ಇತ್ಯಾದಿಗಳೆಲ್ಲ ಇತ್ತು. ಆದರೆ ಈಗ ಆ ಪರಿಸ್ಥಿತಿ ಇಲ್ಲ. TN Seshan ಅವರು ಚುನಾವಣಾ ಆಯೋಗದ ಅಧ್ಯಕ್ಷರಾದ ಮೇಲೆ ಸಾಕಷ್ಟು ಸುಧಾರಣೆಗಳು ನಡೆದು ಹೋಗಿವೆ. ಜೊತೆಗೆ ಇವತ್ತು ಈ ರಾಜಕೀಯ ಪಕ್ಷಗಳ ಕಾರ್ಯಕರ್ತರಿದಾರಲ್ಲ, ಅವರು ತುಂಬ ಅಲರ್ಟ್ ಆಗಿರ್ತಾರೆ. ಆದರೂ ಕೂಡ ಈ ಎಲೆಕ್ಟ್ರಾನಿಕ್ ಮತಯಂತ್ರಗಳು ಬಂದ ಮೇಲೆ ಸೋತವರೆಲ್ಲ ಈ ಯಂತ್ರಗಳೇ ಸರಿ ಇಲ್ಲ ಅಂತ ಆಪಾದನೆ ಮಾಡಿದ್ದನ್ನು ನಾವು ನೋಡಿದ್ದೇವೆ.
ಕಳೆದ 25 ವರ್ಷಗಳಲ್ಲಿ ಇಲ್ಲದೆ ಇದ್ದಂಥ ಈ ಮತಗಳ್ಳತನದ ಆರೋಪ ಈಗಲೇ ಯಾಕೆ ಮುನ್ನೆಲೆಗೆ ಬಂತು? ಇದು ಯೋಚನೆ ಮಾಡಬೇಕಾದ ವಿಷಯ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಬಿಜೆಪಿ ನಿರಂತರವಾಗಿ ಕೇಂದ್ರ ಮತ್ತು ರಾಜ್ಯಗಳಲ್ಲಿ ಅಧಿಕಾರ ಮುಂದುವರಿಸುತ್ತಿರುವುದು ಕೂಡ ಇದಕ್ಕೊಂದು ಕಾರಣ. ಈ ಅವಧಿಯಲ್ಲಿ ಕಾಂಗ್ರೆಸ್ ದೇಶದಲ್ಲಿ ತನ್ನ ಅಸ್ತಿತ್ವವನ್ನು ಕಳ್ಕೊಬಿಡ್ತು. ಹಾಗಾಗಿ ಜನರನ್ನು ವಿಶ್ವಾಸಕ್ಕೆ ತಗೊಳ್ಳಿಕ್ಕಾಗಿ ಅವರು ನಾನಾ ರೀತಿಯ ನಾಟಕಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಇದ್ರ ಪ್ರಾರಂಭ ಆದದ್ದು ಈ ಮತಯಂತ್ರ ಪೆಟ್ಟಿಗೆ ಇದೆಯಲ್ಲ, ಎಲೆಕ್ಟ್ರಾನಿಕ್ ಮತಯಂತ್ರ ಪೆಟ್ಟಿಗೆ ಬಗ್ಗೆ ಮೊದಲು ಅನುಮಾನ ಮಾಡಿದ್ರು, ಈ ಯಂತ್ರಗಳ ಕಾರಣದಿಂದಲೇ ಬಿಜೆಪಿ ಅಧಿಕಾರಕ್ಕೆ ಬರ್ತಾ ಇದೆ ಅಂತ. ಆದರೆ ಅದಕ್ಕೆ ಅಷ್ಟು ಪುರಸ್ಕಾರ ಸಿಗಲಿಲ್ಲ ಇದಕ್ಕೆ. ಈಗ ಈ ಮತಗಳ್ಳತನ ಅನ್ನುವಂಥ ಒಂದು ಹೊಸ ವರಸೆಯನ್ನು ಹಚ್ಚಿಕೊಂಡಿದ್ದಾರೆ. ರಾಹುಲ್ ಗಾಂಧಿಯವರು ಮಾತಾಡಿದ್ದನ್ನು ನೀವು ಕೇಳಿದ್ದೀರಿ. ಇವ್ರ ಮಾತಿಗೆ ನಾವು ನಗಬೇಕೋ ಅಳಬೇಕೋ ಗೊತ್ತಾಗಲ್ಲ. 25 ಲಕ್ಷ ಮತಗಳು ವ್ಯತ್ಯಯ ಆಗಿದೆಯಂತೆ. ಅದರೊಳಗೆ ಅದೆಷ್ಟೋ ಲಕ್ಷ ಮತಗಳನ್ನು ಚುನಾವಣಾ ಯಾದಿಯಿಂದಲೇ, ಮತದಾರರ ಪಟ್ಟಿಯಿಂದನೇ ತೆಗೆದುಹಾಕಿದಾರಂತೆ. ಒಬ್ಬನೇ ವ್ಯಕ್ತಿ ನೂರಾರು ಮತ ಹಾಕಿದಾನಂತೆ. ಒಂದು ಮಹಿಳೆಯ ಫೋಟೋ ಹಿಡಿದು ಈ ಮಹಿಳೆ 22 ಕಡೆ ಮತ ಚಲಾಯಿಸಿದ್ದಾಳೆ ಅಂತ ತೋರಿಸ್ತಾರೆ. ಆದರೆ ಆ ಫೋಟೋ ನೋಡಿದರೆ ಆ ಮಹಿಳೆ ಭಾರತದವಳೇ ಅಲ್ಲ, ಬ್ರೆಜಿಲ್ ದೇಶದ ರೂಪದರ್ಶಿಯಂತೆ. ಆಕೆ ಅಚ್ಚರಿಪಟ್ಟಿದ್ದಾಳೆ, ನಾನು ಇಂಡಿಯಾನೇ ನೋಡಲಿಲ್ಲ, ಆದರೆ ಅಲ್ಲಿ ರಾಜಕಾರಣಕ್ಕೆ ತನ್ನ ಫೋಟೋವನ್ನು ಬಳಸ್ಕೊಳ್ತಾ ಇದ್ದಾರೆ ಅಂತ. ಇದಕ್ಕೆ ಏನಂತೀರಿ? ಜಾಗತಿಕ ಮಟ್ಟದಲ್ಲಿ ದೇಶದ ಗೌರವವನ್ನು ಹೇಗೆ ಉಳಿಸಬೇಕು ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳನ್ನು ನೋಡಿದ್ದೀರಿ. ಜಾಗತಿಕ ಮಟ್ಟದಲ್ಲಿ ಭಾರತದ ಮರ್ಯಾದೆಯನ್ನು ಹೇಗೆ ಕಳಿಬೇಕು ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಇವರು ಮಾಡ್ತಾ ಇರುವಂಥ ಈ ಆರೋಪಗಳ ಹಿನ್ನೆಲೆಯಲ್ಲಿ ಅನೇಕ ಸಂಶಯಾಸ್ಪದ ಪ್ರಶ್ನೆಗಳು ಎದುರಾಗ್ತದೆ. ಇಷ್ಟೆಲ್ಲ ಆಗಬೇಕಾದ್ರೆ ಕಾಂಗ್ರೆಸ್ ಪಕ್ಷದವರು ಏನು ಮಾಡಿದ್ರು? ಇಡೀ ದೇಶವನ್ನು ಮತ್ತೊಮ್ಮೆ ಆಳಬೇಕೆಂಬ ಮಹತ್ವಾಕಾಂಕ್ಷೆಯ ಅತೀ ದೊಡ್ಡ ಪಕ್ಷದ ಕಾರ್ಯಕ್ಷಮತೆಯನ್ನು ಪ್ರಶ್ನೆ ಮಾಡ್ತದೆ ಇದು. ಇಂದು ರಾಜಕೀಯ ಪಕ್ಷಗಳ ಕಾರ್ಯಕರ್ತರು ಎಷ್ಟು ಸ್ಟ್ರಾಂಗ್ ಆಗಿ ಕಣ್ಣಲ್ಲಿ ಕಣ್ಣಿಟ್ಟು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಒಂದು 10 ಮತಗಳು ವ್ಯತ್ಯಯ ಆದರೂ ಒಂದು ವರ್ಷದ ಮೊದಲೇ ಗೊತ್ತಾಗಿ ಹೋಗ್ತದೆ. ಅಂಥದ್ರಲ್ಲಿ 25 ಲಕ್ಷ ಮತಗಳು ವ್ಯತ್ಯಯ ಆದದ್ದು ಅವ್ರ ಕಣ್ಣಿಗೆ ಕಾಣಲಿಲ್ವ? ಅದು ಹೋಗಲಿ, ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮತಗಳ್ಳತನ ಮಾಡಿ ಯಾವುದಾದ್ರು ಪಕ್ಷ ಅಧಿಕಾರದಲ್ಲಿ ಮುಂದುವರಿಯಲು ಸಾಧ್ಯವಾ? ಇದಕ್ಕೆ 71ರ ಇಲೆಕ್ಷನ್ನೇ ನಮ್ಮ ಕಣ್ಣು ಮುಂದೆ ಇದೆ. 1971ರಲ್ಲಿ ಇಂದಿರಾಜಿಯವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಬಹುಮತಕ್ಕೆ ಬಂತು. ಇಂದಿರಾ ಗಾಂಧಿಯವರೇ ಪ್ರಧಾನಮಂತ್ರಿ ಆದರು. ಆದರೆ ಇಂದಿರಾ ಗಾಂಧಿಯವರ ವಿರುದ್ಧ ನಿಂದಂಥ ರಾಜನಾರಾಯಣ್ ತಾನು ಗೆಲ್ಲಬೇಕಾದಂಥ ಅಭ್ಯರ್ಥಿ, ಇಂದಿರಾ ಗಾಂಧಿಯವರು ಚುನಾವಣೆಯಲ್ಲಿ ಅಕ್ರಮ ಕೆಲಸವನ್ನು ಮಾಡಿ ಆರಿಸಿ ಬಂದಿದ್ದಾರೆ ಅಂತ ಹೈಕೋರ್ಟಿಗೆ ಹೋದರು.
ಹೈಕೋರ್ಟ್ನಲ್ಲಿ ವಿಚಾರಣೆ ನಡೆದು ಇಂದಿರಾ ಗಾಂಧಿಯವರ ಅಕ್ರಮ ಸಾಬೀತಾಗಿ ಇಂದಿರಾ ಗಾಂಧಿಯವರ ಲೋಕಸಭಾ ಸದಸ್ಯತ್ವವನ್ನೇ ಅನೂರ್ಜಿತಗೊಳಿಸಿತು. ಎಂಥ ದೊಡ್ಡ ಶಾಕಿಂಗ್ ನ್ಯೂಸ್ ನೋಡಿ. ಆದರೆ ಇಂದಿರಾ ಗಾಂಧಿಯವರು ಬಿಡಲಿಲ್ಲ, ಸುಪ್ರೀಂ ಕೋರ್ಟಿಗೆ ಹೋದರು. ಸುಪ್ರೀಂ ಕೋರ್ಟು ಈ ಹೈಕೋರ್ಟಿನ ತೀರ್ಪನ್ನೇ ಎತ್ತಿ ಹಿಡಿಯಿತು. ಕೊನೆಗೆ ನಿಮಗೆ ಗೊತ್ತೇ ಇದೆ, ಅವರು ಜಿದ್ದಿಗೆ ಬಿದ್ದರು, ರಾಷ್ಟ್ರಪತಿಗಳ ಮೂಲಕ ಎಮರ್ಜೆನ್ಸಿ ಘೋಷಣೆ ಮಾಡಿದ್ರು, ಇತ್ಯಾದಿ ಇತ್ಯಾದಿ. ಇಷ್ಟೆಲ್ಲ ಉದಾಹರಣೆಗಳು ಕಣ್ಣೆದುರಿಗೆ ಇದ್ದಾಗ ಈ ರೀತಿ ಜೋಕರ್ನಂತೆ ವರ್ತನೆ ಮಾಡುವುದು ಹಾಸ್ಯಾಸ್ಪದ ಅನ್ನಿಸ್ತದೆ. ಇರಲಿ, ರಾಹುಲ್ ಗಾಂಧಿಯವರು ಸತ್ಯವನ್ನೇ ಹೇಳ್ತಾ ಇದ್ದಾರೆ, ಅವರ ಹತ್ರ ಪುರಾವೆಗಳಿವೆ, ಅವ್ರು ಹೇಳುವುದೆಲ್ಲ ನಿಜ ಅಂತ ತಿಳ್ಕೊಳ್ಳುವ. ಹಾಗಾದರೆ ಅವ್ರನ್ನೆಲ್ಲ ತೊಗೊಂಡು ಅವ್ರು ನ್ಯಾಯಾಲಯಕ್ಕೆ ಹೋಗಲಿ. ನ್ಯಾಯಾಲಯಕ್ಕೆ ಯಾಕೆ ಹೋಗೋದಿಲ್ಲ? ಹೋಗೋದಿಲ್ಲ ಯಾಕೆಂದರೆ ನಿಖರವಾದ ಪುರಾವೆಗಳು ಅವ್ರ ಕಡೆ ಇಲ್ಲ. ಚುನಾವಣಾ ಆಯೋಗದ ವಿರುದ್ಧ ನ್ಯಾಯಾಲಯಕ್ಕೆ ಹೋಗಬೇಕಾದ್ರೆ ಒಂದು ಪ್ರಮಾಣ ಮಾಡಬೇಕಾಗ್ತದೆ. ತಾನು ತನ್ನ ಆರೋಪಗಳಿಗೆ ಸರಿಯಾದಂತಹ ಪುರಾವೆಗಳನ್ನು ಒದಗಿಸಲಾಗದಿದ್ದಲ್ಲಿ ತಾನೇ ತಪ್ಪಿತಸ್ಥನಾಗುತ್ತೇನೆ ಅಂತ. ಯಾರು ಹೋಗ್ತಾರೆ ಹೇಳಿ? ಇದೆಲ್ಲ ಜನರನ್ನು ಕಣ್ಕಟ್ಟಲಿಕ್ಕೆ, ಮರಳು ಮಾಡಲಿಕ್ಕೆ ಇದ್ದಂಥದ್ದು. ಆದ್ದರಿಂದ ಈ ರಾಹುಲ್ ಗಾಂಧಿಯವರು ಮಾಡುತ್ತಿರುವ ಆರೋಪದ ಸತ್ಯಾಸತ್ಯತೆಯನ್ನು ನ್ಯಾಯಾಲಯ ಮಾತ್ರ ತೀರ್ಮಾನ ಮಾಡಬೇಕಾಗ್ತದೆ ಹೊರತು ಇದು ಭಾಷಣಗಳ ಮೂಲಕ ಬಗೆಹರಿಯುವಂಥದ್ದಲ್ಲ. ನ್ಯಾಯಾಲಯಕ್ಕೆ ಹೋಗುವಂಥ ಕೆಲಸವನ್ನು ಮೊದಲು ಮಾಡಲಿ. ಒಂದೊಮ್ಮೆ ಸತ್ಯವೇ ಆದರೆ ರಾಹುಲ್ ಗಾಂಧಿಯವರು ಈ ದೇಶಕ್ಕೆ ಮಾಡೋದಂತಹ ಒಂದು ದೊಡ್ಡ ಉಪಕಾರ ಆಗ್ತದೆ, BJPಯವರ ಬಣ್ಣ ಬಯಲಾಗ್ತದೆ. ಇವರು ಮುಂದಿನ ಒಂದು ತಲೆಮಾರಿನ ತನಕ ಈ ದೇಶವನ್ನು ಆಳ್ತಾ ಇರ್ಬೋದು. ಅದಿಲ್ಲದೆ ಸುಮ್ಮನೆ ಹೀಗೆ ಮಾತಾಡ್ತಾ ಇದ್ದರೆ ಧರ್ಮಸ್ಥಳದ ಬುರುಡೆಯ ಪ್ರಕರಣದಂತೆ ಇದು ಒಂದು ಕೂಡ ಅನ್ನುತ್ತಾ ನಾವು ನೆಗ್ಲೆಕ್ಟ್ ಮಾಡಬೇಕಾಗ್ತದೆ. ನಿಮಗಿದು ಇಷ್ಟವಾಗಿದ್ದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.